ಮಾನ್ವಿ ತಾಲೂಕಿನ ನೀರಮಾನ್ವಿ ದೇವಿಯ ಹೆಸರಲ್ಲಿ ನಡೆಯುತ್ತೆ ದರೋಡೆ ದೀಪಾವಳಿ ಪಾಡ್ಯದ ಟೆಂಡರ್ ಹರಾಜು ಮಾಡದ ತಹಶೀಲ್ದಾರ್ ಬೀಂದರಾಯ ನೀರಮಾನ್ವಿ ಗ್ರಾಮಸ್ಥರಿಂದ ಗಂಭೀರ ಆರೋಪ ಸರ್ಕಾರಕ್ಕೆ ಆದಾಯ ತರಬೇಕಾದ ಅಧಿಕಾರಿಗಳು ಯಾಕೆ ಕಂಡಾಪಚಾಲೆ ಆಟ ಆಡೋದು ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿ ಅಂದರೆ ಸಾಕು ನಂಬಿದ ಭಕ್ತರಿಗೆ ಆಶೀರ್ವಾದ ನೀಡ್ತಾಳೆ ಆದರೆ ಜಾಗದ ಹೆಸರಿನಲ್ಲಿ ಹಗಲು ದರೋಡೆ ನಡೆದರೂ ಸಹ ತಹಶೀಲ್ದಾರ್ ಭೀಮರಾಯ ಕಣ್ಣಿಗೆ ಕಾಣುತ್ತಿಲ್ಲವಾ ಎಂದು ನೀರಮಾನ್ವಿ ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ ರಾಯಚೂರು ಜಿಲ್ಲೆ ಮಾನ್ವಿಯ ತಾಲೂಕಿನ ಯಲ್ಲಮ್ಮ ದೇವಿಯ ದೇವಸ್ಥಾನದಲ್ಲಿ ಜಾಗದ ಹರಾಜು ಮತ್ತು ಕಾಯಿ ಸಂಬಂಧ ದೀಪಾವಳಿ ಪಾಠ್ಯದಂದು ಹರಾಜನ್ನು ಕರೆಯಲಾಗುತ್ತೆ ಆದರೆ ಮಾನ್ವಿ ತಹಶೀಲ್ದಾರ್ ಬೀಪ್ರಾಯ ರಾಮಸಮುದ್ರ ಅವರು ಹರಾಜು ಮಾಡದೆ ಸಭೆಯಿಂದ ಹೊರಗಡೆ ಬಂದಿದ್ದಾರೆಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ನೀರಮಾನ್ವಿ ಗ್ರಾಮದ ಮಳೆಗೆ ಹರಾಜು ಪ್ರಕ್ರಿಯೆಯಲ್ಲಿ ಸಹ ಭ್ರಷ್ಟಾಚಾರ ನಡೆದಿದ್ದು ಪ್ರತಿ ವರ್ಷ ಮಾಡಬೇಕಾದ ಮಳಿಗೆ ಹರಾಜನ್ನ ಮೂರು ವರ್ಷ ಮಾಡಲು ಅವಕಾಶ ಇಲ್ಲ ಆದರೆ ರಾಯಚೂರು ಜಿಲ್ಲಾಧಿಕಾರಿ ಆದೇಶಕ್ಕೆ ಮತ್ತು ಸೂಚನೆಗೆ ಬೆಲೆ ಇದೇನಾ ನೀರಮಾನ್ವಿ ಗ್ರಾಮಸ್ಥರು ಕುಡಿದಿದ್ದಾರೆ ಬ್ಯೂರೋ ರಿಪೋರ್ಟ್ ಎಂಡಿಗೌಸ್ ಎನ್ ಕೆಲಸ ಗ್ರಾಮಸ್ಥರು ಮನವಿ ಮಾಡಿದೆ ಅಂದರೆ ವಾಹಿನಿ ಮುಖಾಂತರ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಮಳಿಗೆಯು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಒಂದು ವರ್ಷಕ್ಕೆ ಟೆಂಡರ್ ಆಗಿತ್ತು ಆದರೆ ಅದನ್ನು ಒಳಗಿಂದೊಳಗೆ ಅಧಿಕಾರಿಗಳು ಶಾಮೀಲಾಗಿ ಅದನ್ನು ಏಳು ಲಕ್ಷ ಬರೀ ಏಳು ಲಕ್ಷ ನೂರಕ್ಕೆ ಮೂರು ವರ್ಷಕ್ಕೆ ಮಾಡಿ ಹೋಗಿದ್ದಾರೆ ಹಿಂದಿನ ಅಧಿಕಾರಿಗಳು ಅದನ್ನು ನಾವು ಡಿ ಸಿ ಅವರು ಗಮನಕ್ಕೆ ತಂದರೆ ಡಿ ಸಿ ಅವ್ರು ಏನು ಮಾಡಿದರು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮ ಅದನ್ನು ಟೆಂಡರು ರದ್ದುಪಡಿಸಿ ಮರು ಟೆಂಡರು ಮಾಡಂತೇಳಿ ಆದೇಶ ಕೊಟ್ಟಿದ್ದಾರೆ ಆದರೆ ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇವರು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ ಮತ್ತು ಇದನ್ನು ಮತ್ತೆ ಅವರು ಸುರೇಶ್ ಎಂಬವರು ಅರಾಜುದಾರರು ಹೈಕೋರ್ಟಲ್ಲಿ ಹೋದರು ಹೈಕೋರ್ಟಲ್ಲಿ ಹೋದರೆ ನಾನು ಅಲ್ಲಿ ಟೆಂಡರ್ ಅಲ್ಲಿ ಹೈಕೋರ್ಟಿಗೆ ನಾನು ಆಪೀಲ್ ಹೋಗಿ ಅಲ್ಲಿ ಸ್ಟೈಗೆ ಹೋಗಿದ್ರು ಅದನ್ನು ರಿಟ್ ಸಲ್ಲಿಸಿದಾಗ ಅದು ಸ್ಟೈ ರಿಜೆಕ್ಟ್ ಆಯಿತು ಆಗಿ ನನಗೆ ಸುಮಾರು ಎರಡು ಏಪ್ರಿಲ್ ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಾನು ಕಾಪಿ ಬಂದದ ಇದನ್ನ ಸ್ಟೈ ರಿಜೆಕ್ಟ್ ಅಂತ ಹೇಳಿ ಆದ್ರೂ ಇವತ್ತಿನವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಇಲ್ಲಿನ ತಹಸೀಲ್ದಾರ್ ಅಂತ ಹೇಳಕ್ಕೆ ಈ ಮೂಲಕ ಈ ಕಾಪಿನೂ ನಮ್ಮಲ್ಲಿ ಇದೆ ಹೈಕೋರ್ಟ್ ಕಾಪಿ ತಹಸೀಲ್ದಾರ್ ಇದು ಡಿ ಸಿ ಅವರು ಆರ್ಡರ್ ಮಾಡಿದ್ದು ಕೂಡ ಟೆಂಡರ್ ರದ್ದುಪಡಿಸಿ ಮರು ಟೆಂಡರ್ ಮಾಡಿ ಆದು ಕಾಪಿ ನಮ್ಗಿದೆ ಇಷ್ಟಿ ನಾ ವಾಯಿನ ಆಯ್ನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ ಜಾತ್ರೆಯ ಟೆಂಡರ್ ಪ್ರಕ್ರಿಯೆ ಇಂದು ನಡೀಬೇಕು ನಡೀಬೇಕಾಗಿತ್ತ ಟೆಂಡರ್ನ ರದ್ದುಪಡಿಸಿ ರದ್ದುಪಡಿಸಿ ತಹಸೀಲ್ದಾರ್ ಅವರು ಯಾವುದೇ ರೀತಿಯ ಗ್ರಾಮಸ್ಥರಿಗೆ ಸ್ಪಂದನೆ ಕೊಡದೆ ಟೆಂಡರ್ ಇದರಲ್ಲಿ ಸಮಯದಲ್ಲಿ ತಾವು ಎದ್ದೋಗ್ಯಾರ ನಾವು ಇದರಲ್ಲಿ ಮೂರು ಟೆಂಡರ್ಗಳನ್ನು ಭಾಗವಹಿಸೋಕ್ಕೆ ತಮ್ಮ ಆದೇಶ ಕೊಟ್ಟಿದ್ದರು ನಮಗೆ ನಾವು ಮೂರರಲ್ಲಿ ಒಂದು ಮಳೆಗೆದು ಟೆಂಡರ್ ಮಾಡ್ರಂತ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದೀವಿ ನಾವು ಮಾಡಿ ಮಾಡಿದಾಗ ಅದು ನಾವು ಕೋರ್ಟ್ನಲ್ಲಿ ಐತೆ ಅದು ಕೋರ್ಟ್ನಲ್ಲಿ ಮಾಡಕ್ಕೆ ಬರಂಗಿಲ್ಲ ನಾನು ಮತ್ತೆ ಡಿ ಸಿ ಅವ್ರಿಗೆ ನಾನು ಲೆಟ್ರ್ ಬರ್ತೀವಿ ಅಂತ ಹೇಳಿದರು ಡಿ ಸಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಿಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೇಳೋಲ್ಲ ಮಳಿಗೆ ಬಗ್ಗೆ ಕ್ಲಾರಿಫಿಕೇಷನ್ ಕೇಳಿ ಇದನ್ನು ಏನಾದರೂ ಮಾಡಿ ನೀವು ನಮಗೆ ರಿಪೋರ್ಟ್ ಕೊಡ್ರಿ ಅಂತ ಕೇಳಿದ್ದು ಒಂದು ಲೆಟ್ರ್ ಐತಿ ಇಲ್ಲಿ ಆ ಲೆಟ್ರ್ ಮುಖಾಂತರ ನಾವು ತಹಸೀಲ್ದಾರ್ ಅವ್ರು ಕೇಳಿದಾಗ ಅದೊಂದು ನಾವು ಟೆಂಡ್ರ್ ಮಾಡ್ರಿ ಅಂತ ನಾವು ಕೇಳಿಕೊಂಡಾಗ ಅವ್ರು ಏನಂದ್ರು ಇವತ್ತು ನಾನು ಡಿ ಸಿ ಅವ್ರಿಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಲೆಟ್ರ್ ಅಂತ ಇವತ್ತು ಕೇಳಿದಾಗ ಅದಕ್ಕೆ ನಾವು ಗ್ರಾಮಸ್ಥರು ಎಲ್ಲರೂ ಸೇರಿ ಸರ್ ಇದು ಗುಡಿಗೆ ಸಂಬಂಧಪಟ್ಟ ವಿಷಯ ಗುಡಿಗೆ ಆದಾಯ ಬರ್ತಕ್ಕಂಥದ್ದು ವಿಷಯ ನಾವು ಮಾತಾಡೋಕತ್ತೀವಿ ಪ್ರತಿ ವರ್ಷ ಏನಿಲ್ಲ ಅಂದರೂ ಎರಡು ಎರಡೂವರೆ ಲಕ್ಷ ರೂಪಾಯಿಗೆ ಟೆಂಡರ್ ಆಗ್ತದೆ ಅದು ಮಳಿಗೆದು ಅದೊಂದು ಮಾಡಿದರೆ ಗುಡಿಗೆ ಆದಾಯ ಹೇಳಿ ನಮ್ಮ ಅಭಿಪ್ರಾಯದ ಪ್ರಕಾರ ಊರಿನ ಜನ ಜನರೆಲ್ಲ ಸೇರ್ಕೊಂಡು ನಾವು ಇದು ಮಾಡಿದ್ವಿ ಒಂದು ವರ್ಷದ ಆದೇಶಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಒಂದು ವರ್ಷಕ್ಕೆ ಆದೇಶ ಕೊಟ್ಟಿದ್ರಿ ಅದಕ್ಕೆ ಮಳಿಗೆಗೆ ಅವ್ರಿಗೆ ಮಳಿಗೆ ಕೊಟ್ಟಿದ್ರು ತದನಂತರ ವರ್ಷ ಮುಗಸ್ ಒಳಗೆ ಅಂತ ಹೇಳಿ ತಹಸೀಲ್ದಾರ್ ಬಂದಿರು ಅವರು ಒಳಗಿಂದ ಒಳಗೆ ಆದೇಶ ಮೂರು ವರ್ಷದ ಮಾಡಿಕೊಟ್ಟು ಹೋದ್ರು ಮಾಡಿಕೊಟ್ಟು ಹೋದಾಗ ಅದಕ್ಕೆ ಸಂಬಂಧಪಟ್ಟ ಮತ್ತು ಆಮೇಲೆ ಅದಕ್ಕೆ ವಿರೋಧವಾಗಿ ಕೋರ್ಟಿಗೆ ಹೋದಾಗ ಸುಪ್ರಿಯಲ್ಲಿ ನಮ್ಮ ಹೈಕೋರ್ಟ್ ಗುಲ್ಬರ್ಗ್ ಹೋದಾಗ ಅದು ಆದೇಶನ ರದ್ದು ಮಾಡಿರೋದನ್ನ ರದ್ದು ಮಾಡಿ ಡಿ ಸಿ ಅವರಿಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದರು ಡಿ ಯಾರು ಹೈಕೋರ್ಟ್ನವರು ಅಲ್ಲಿ ಕೊಟ್ಟ ಮೇಲೆ ಡಿ ಸಿ ಅವರು ಒಂದು ಲೆಟ್ರ್ ಕೊಟ್ಟಾರ ಇದ್ರ ಬಗ್ಗೆ ನೀವು ಇದು ಮಾಡ್ಕೊಂಡು ನಮಗೆ ಇದು ಇಪ್ಪತ್ತ್ ಮೂರಕ್ಕೆ ಆದೇಶ ಮಾಡ್ಯಾರ ಯಾರಿಗೆ ತಹಸೀಲ್ದಾರ್ವ್ರಿಗೆ ಮಾಡ್ಯಾರ ಅಲ್ಲಿಂದ ಇಲ್ಲಿವರೆಗೂ ಆ ಮಳಿಗೆ ಬಗ್ಗೆ ಯಾವುದೇ ರೀತಿಯ ಚಕಾರ ಇತ್ತಿಲ್ಲ ಇವತ್ತು ನಾವು ಸಾಯೇಬರು ಟೆಂಡರ್ ಕರೆದಾಗ ಆ ಟೆಂಡರ್ನಾಗ ನಾವು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಬುಡಿಗೆ ಬರ್ತಕ್ಕಂಥ ಆದಾಯ ಮೇನ್ ಮೂಲ ಏನಾದ ಅಲ್ಲಿ ಒಂದು ವರ್ಷಕ್ಕೆ ಒಂದು ಎರಡು ಸಾವಿರ ಎರಡೂರು ಎರಡು ಲಕ್ಷನೂ ಎರಡೂವರೆ ಲಕ್ಷೂ ವರ್ಷಕ್ಕೆ ಬಂದಾಗ ಮೂರು ವರ್ಷಕ್ಕೆ ನಾವು ಲೆಕ್ಕ ಹಾಕಿದಾಗ ಕನಿಷ್ಠ ಒಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಲಾಸ್ ಅಂತೇಳಿ ನಾವು ನಮ್ಮ ಅಭಿಪ್ರಾಯ ಅದ ಇವತ್ತು ಟೆಂಡರ್ ಕರೆದಾಗ ನಾವು ಇದ್ರ ಬಗ್ಗೆನೇ ನಾವು ಸೇಬ್ರೇ ಹಿಂಗೆ ಹಿಂಗೆ ಆಗ್ತದ ಇದನ್ನು ನಾವು ಇದು ಮಾಡಿಕೊಡ್ರಿ ನಾವು ಟೆಂಡರ್ ಮಾಡಿಕೊಡ್ರಿ ಈ ಒಂದು ಮೂರು ಅದೊಂದು ಮೂರು ಎಲ್ಲ ಸೇರಿದ್ರೆ ಗುಡಿಗಿಲ್ಲ ಒಳ್ಳೆಯ ಆದಾಯ ಆಗ್ತದೆ ಅಂತೇಳಿ ನಾವೆಲ್ಲರೂ ಒಕ್ಕರ್ಲಿಂದ ಕೇಳಿದಾಗ ಸಾಹೇಬ್ರ ನಮ್ಗೆ ಯಾವುದೇ ರೀತಿಯ ಸ್ಪಂದಿಯಲ್ಲಿ ಮಾಡದೆ ತಮ್ಮ ಯಾವುದೋ ಕೆಲಸ ಒತ್ತಡದಿಂದ ಹೋಗಿದ್ದಾರೆ ಹಾಗಾಗಿ ಇವತ್ತು ಟೆಂಡ್ರನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಮುಂದೆ ಏನು ಮಾಡ್ತಾರೋ ಅವ್ರ ಮೇಲೆ ಬಿಟ್ಟಿದ್ದಾಗ ಅಂಥೇಳಿ ಇವತ್ತಿಂದ ಈ ಒಂದು ಬೆಮ್ಮೆ ಈ ಒಂದು ಪ್ರೆಸ್ ಮೀಟ್ ನಾವು ಈ ರೀತಿ ನಮಸ್ಕಾರ ಮಾನ್ವಿ ತಾಲೂಕಿನ ನೀರ್ಮಲ್ವಿ ಗ್ರಾಮದ ಶ್ರೀ ರೇಣುಕಾಯಮ್ಮ ದೇವಿ ಜಾತ್ರಾ ಅಂಗವಾಗಿ ನಿರ್ಮಾನ್ವಿ ಯಲ್ಲಮ್ಮ ಜಾತ್ರೆಗೆ ಸಂಬಂಧಿಸಿದಂತೆ ಅಲ್ಲಿರುವಂತಹ ಜಾಗ ಮತ್ತು ಮಳಿಗೆಗಳು ಮತ್ತು ತೆಂಗಿನಕಾಯಿ ಇವುಗಳು ಪ್ರತಿ ವರ್ಷವೂ ಹರಾಜಾಗ್ತಾ ಇತ್ತು ಮಾನ್ಯ ತಹಸೀಲ್ದಾರರ ನೇತೃತ್ವದಲ್ಲಿ ಅಧ್ಯಕ್ಷರು ಇದ್ದಾರೆ ತಹಸೀಲ್ದಾರರ ನೇತೃತ್ವದಲ್ಲಿ ಹರಾಜಾಗ್ತಾ ಇತ್ತು ಪ್ರತಿ ವರ್ಷವೂ ಹರಾಜಾಗ್ತಾ ಇತ್ತು ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಾಗ ಮತ್ತು ಮಳಿಗೆ ಹಾಗೂ ತೆಂಗಿನಕಾಯಿಗಳು ಒಂದು ವರ್ಷಕ್ಕೆ ಮಾತ್ರ ಹರಾಜಾಗಿತ್ತು ಅದರಲ್ಲಿ ಮಳಿಗೆ ಸುರೇಶ್ ಉಪ್ಪಾರ ಅನ್ನೋರಿಗೆ ಹರಾಜಾಗಿತ್ತು ಅದನ್ನು ಏನು ಮಾಡಿದರು ತಹಸೀಲ್ದಾರ್ ಹತ್ರ ಯಾರಿಗೂ ಸಾರ್ವಜನಿಕರಿಗೆ ಗೊತ್ತಾಗದೇ ಇದ್ದ ಗೊತ್ತಾಗ್ದಂಗೆ ತಹಸೀಲ್ದಾರ್ ಹತ್ರ ಬಂದು ಸುರೇಶ್ ಉಪ್ಪಾರ ಅನ್ನೋರು ಮೂರು ವರ್ಷಕ್ಕೆ ಹರಾಜನ್ನು ಬರೆಸ್ಕೊಂಡ್ರು ಆರ್ಡ್ರ್ ಮಾಡಿಸ್ಕೊಂಡು ಅವರು ಮೂರು ವರ್ಷ ನನಗೆ ಟೆಂಡರ್ ಆಗಿದೆ ಇದು ಅಂತಂದ್ಬಿಟ್ಟು ಅವರು ಏನು ಮಾಡಿದರು ಸುಳ್ಳು ಆದೇಶನ ಹೊರಡಿಸ್ಕೊಂಡ್ರು ತಹಸೀಲ್ದಾರ್ ಹತ್ರ ಆವತ್ತಿನ ತಹಸೀಲ್ದಾರ್ರು ಅದನ್ನು ಆದೇಶ ಮಾಡಿ ಹೋಗಿದ್ದರು ಅದರ ವಿರುದ್ಧವಾಗಿ ಮಾನ್ಯ ಇರೋ ಅದ್ರ ವಿರುದ್ಧವಾಗಿ ಜಗದೀಶ್ ಅನ್ನುವರು ಏನು ಮಾಡಿದ್ರು ಡಿ ಸಿ ಅವರಿಗೆ ಮನವಿ ಮಾಡಿಕೊಂಡ್ರು ಇದು ಪ್ರತಿ ವರ್ಷವೂ ನಮ್ಮ ನೀರ್ಮಣಿ ಗ್ರಾಮದಲ್ಲಿ ಯಲ್ಲಮ್ಮ ದೇವಿ ಆ ಒಂದು ಕಮಿಟಿಗೆ ಸಂಬಂಧಿಸಿದಂತೆ ಮಳಿಗೆ ಆಗಿರ್ಬೋದು ಜಾಗ ಆಗಿರ್ಬೋದು ತೆಂಗಿನಕಾಯಿ ಆಗಿರ್ಬೋದು ಪ್ರತಿ ವರ್ಷಕ್ಕೆ ಆಗ್ತದೆ ಹೊರತು ಮೂರು ವರ್ಷಕ್ಕೆ ಯಾವುದೇ ರೀತಿ ಟೆಂಡರ್ ಆಗಿಲ್ಲ ಅಂತಂದು ಇವ್ರು ಹೇಳಿದಾಗ ಡಿ ಸಿ ಅವರು ಏನು ಮಾಡಿದ್ರು ಅದನ್ನು ಪರಿಶೀಲನೆ ಮಾಡಿ ಎರಡು ಸಾವಿರದ ಇಪ್ಪತ್ತು ಮೂರರಲ್ಲಿ ತಹಸೀಲ್ದಾರಿಗೆ ಮತ್ತೊಂದು ಅರ್ಜಿ ಬರೆದು ಏನು ಅವರು ತಮ್ಮ ಇಲಾಖೆಯಿಂದ ಒಂದು ಕಳಿಸಿದರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಂತ ಕಳಿಸಿದ್ರೆ ಅಂತಂದ್ರೆ ಇದನ್ನ ಇಮಿಡಿಯೇಟ್ಲಿ ಮೂರು ವರ್ಷಕ್ಕೆ ಏನೋ ನೀವು ಟೆಂಡರ್ ಕೊಟ್ಟಿದ್ದೀರಿ ಅದನ್ನ ರದ್ದು ಮಾಡ್ರಿ ಈಗ ಮತ್ತೆ ಮರು ಟೆಂಡರ್ ವರ್ಷಕ್ಕೆ ಒಂದು ವರ್ಷಕ್ಕೆ ಮರು ಟೆಂಡರ್ ಅಂತಂದು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ತಹಸೀಲ್ದಾರ್ಗೆ ಕಳಿಸಿದ್ರು ಡಿ ಸಿ ಅವರು ಡಿ ಸಿ ಅವರು ಆದೇಶಗಳನ್ನು ಪಾಲನೆ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಇರುವಂತ ಡಿ ಸಿ ಅವರ ಆದೇಶ ಆದೇಶಗಳನ್ನು ಉಲ್ಲಂಘನೆ ಮಾಡಿದ್ರು ಆವಾಗ ಸುರೇಶ್ ಉಪ್ಪ ಅವರು ಏನ್ ಮಾಡಿದ್ರು ಡಿ ಸಿ ಅವರು ಮಾಡಿರೋ ಆದೇಶನ ಸ್ಟೇ ಮಾಡ್ರಿ ಇದು ಈ ಹೈಕೋರ್ಟ್ಗೆ ಹೋದ್ರಿ ತನ್ನ ಸ್ಟೇ ಕೊಡ್ರಿ ಅಂತಂದು ಆದರೆ ಹೈಕೋರ್ಟಲ್ಲಿ ಏನು ಮಾಡಿತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ಎರಡರ ರಂದು ಏನು ಮಾಡಿತು ಅವ್ರು ಕೇಳಿರುವಂಥ ಸ್ಟೇ ವಿರುದ್ಧವಾಗಿ ಜಗದೀಶ್ ಅವರು ಸಲ್ಲಿಸಿರುವಂಥ ಒಂದು ಮನವಿನ ಪರಿಗಣಿಸಿ ಇದು ಫೇಕ್ ಅದ ಮೂರು ವರ್ಷಕ್ಕೆ ಯಾವ ಇದು ಬರೋದಿಲ್ಲ ಪ್ರತಿ ವರ್ಷದಂತಲೇ ಹರಾಜ್ ಆಗ್ಬೇಕಂತಂದು ಇದನ್ನ ಇಮಿಡಿಯೇಟ್ಲಿ ಏನು ಮಾಡ್ರಿ ಆ ಸ್ಟೇನ ರಥ ಸ್ಟೇ ಕೊಡೋದಿಲ್ಲ ಅಂದ್ಬಿಟ್ಟು ಅಲ್ಲಿ ಏನು ಮಾಡಿತು ಅದನ್ನು ವಜಾಗೊಳಿಸಿದ್ವು ಆದರೂ ವಿರುದ್ಧ ಆವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ವಜಾಗೊಳಿಸಿತ್ತು ಆವಾಗ್ಲಾದರೂ ಡಿ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಮರು ಟೆಂಡರ್ ಮಾಡಬೇಕಿತ್ತು ಆ ಮಳಿಗೆನ ಇದುವರೆಗೂ ಟೆಂಡರ್ ಮಾಡಿಲ್ಲ ಇದುವರೆಗೂ ಟೆಂಡರ್ ಮಾಡಿಲ್ಲ ಆದರೆ ಇವತ್ತು ದೀಪಾವಳಿ ದೀಪಾವಳಿ ದಿನ ಏನದ ದೀಪಾವಳಿ ಪ್ರಯುಕ್ತ ಎಲ್ಲಮ್ಮ ಜಾತ್ರೆ ಸಣ್ಣ ಎಲ್ಲಮ್ಮ ಜಾತ್ರೆ ಆಗಬೇಕಿತ್ತು ಆ ಜಾತ್ರೆ ಅಂಗವಾಗಿ ಇವತ್ತು ಟೆಂಡರ್ ಕರೆದಿದ್ರು ಇಡೀ ಗ್ರಾಮಸ್ಥರೆಲ್ಲ ಬಂದಿದ್ದೇವೆ ಆ ಗ್ರಾಮಸ್ಥರೆಲ್ಲ ಬಂದು ನೋಡ್ರಿ ಡಿ ಸಿ ಅವರ ಆದೇಶ ಆದ ಕೋರ್ಟ್ ಆದೇಶ ಆದ ಇದ್ರ ಪ್ರಕಾರ ಪ್ರತಿಯೊಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಇದನ್ನ ಟೆಂಡರ್ ಹಾಕ್ಬೇಕಂತಂದು ಗ್ರಾಮಸ್ಥರೆಲ್ಲ ತಹಸೀಲ್ದಾರನ್ನ ತಹಸೀಲ್ದಾರನ್ನು ಕೇಳಿದ್ರೆ ತಹಸೀಲ್ದಾರ್ ಅವ್ರು ಏನು ಹೇಳಿದ್ರು ಇಲ್ಲ ನಾವು ಮೂರೇ ಮಾಡ್ತೇವೆ ಟೆಂಡರು ಏನು ಒಂದು ಜಾಗದ್ದು ಒಂದು ಮಂಗಳಾರ ಒಂದು ತೆಂಗಿನಕಾಯಿದ್ದು ಇಷ್ಟೇ ಹೇಳಿದರು ಆದರೆ ಗ್ರಾಮಸ್ಥರು ಏನು ಹೇಳಿದ್ರು ನೋಡ್ರಿ ನಮಗೆ ಏಳು ಲಕ್ಷ ಪ್ರತಿ ವರ್ಷಕ್ಕೂ ಐದು ಲಕ್ಷ ಆರು ಲಕ್ಷ ಏಳು ಲಕ್ಷನೂ ಆ ಮಳಿಗೆದು ಅದು ಟೆಂಡರ್ ಆಗುತ್ತೆ ಅದಕ್ಕೋಸ್ಕರ ಕೋರ್ಟ್ ಆದೇಶನ ಪರಿಗಣಿಸಿ ಡಿ ಸಿ ಅವರ ಆದೇಶನ ಪರಿಗಣಿಸಿ ಆ ಮಳಿಗೆದು ಕೂಡ ಟೆಂಡರ್ ಆಗ್ಬೇಕಂತಂದು ಕೇಸಿ ಗ್ರಾಮಸ್ಥರೆಲ್ಲ ಕೇಳಿದ್ರೆ ಗ್ರಾಮಸ್ಥರಿಗೆ ಉತ್ತರ ಕೊಡಕ್ಕಾಗದೆ ತಹಸೀಲ್ದಾರ್ ಅವರು ಆ ಒಂದು ಟೆಂಡರ್ ಕ್ರಮ ಟೆಂಡರ್ನ ನಡೆಸಬೇಕಾದಂಥ ತಹಸೀಲ್ದಾರ್ ಅವರು ಗ್ರಾಮಸ್ಥರಿಗೆ ಮರ್ಯಾದೆ ಕೊಡದೆ ಗ್ರಾಮಸ್ಥರೆಲ್ಲರೂ ಹಿರಿಯರು ಬಂದು ಅಲ್ಲಿ ಕೂತಿದ್ರು ಕೂಡ ತಮ್ಗೆ ಹಿರಿಯರಿಗೆ ಒಂದು ಏನು ಗೌರವ ಕೊಡದೆ ಗೌರವ ಕೊಡದೆ ತಮ್ಮ ಇಚ್ಛಾಪೂರ್ವಕವಾಗಿ ಸಡನ್ ಆಗಿ ಆ ಒಂದು ಟೆಂಡರು ನಡೆಸುವುದನ್ನು ಬಿಟ್ಟು ಎದ್ದು ಹೋಗ್ತಾರೆ ಅಂತಂದರೆ ಇಲ್ಲಿ ಗೊತ್ತಾಗ್ತಾ ಇದೆ ಊರವರಿಗೆ ಮತ್ತು ಅಲ್ಲಿರುವಂಥ ಹಿರಿಯರಿಗೆ ಮತ್ತು ದೇವಸ್ಥಾನದ ಕಮಿಟಿಗೆ ತಹಸೀಲ್ದಾರ್ ಯಾವುದೇ ರೀತಿ ಗೌರವ ಕೊಡಬೋಲ್ರು ಮತ್ತು ಸರ್ಕಾರದ ಆದೇಶಗಳನ್ನು ಕೋರ್ಟ್ ಆದೇಶಗಳನ್ನು ಡಿ ಸಿ ಅವರ ಆದೇಶಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ತಹಸೀಲ್ದಾರರು ಡಿ ಸಿ ಅವರಿಗೆ ನಾವು ಇಷ್ಟೇ ಮನವಿ ಮಾಡಿಕೊಳ್ತಾ ಇದ್ದೇವೆ ನಮ್ಮ ಗುಡಿ ನಮ್ಮ ಊರು ನಮ್ಮ ದೇವಿ ನಮ್ಮ ಜಾತ್ರೆ ಇದು ನಮ್ಮ ಗುಡಿ ಇದು ನಮ್ಮಕ್ಕಾದ ದಯವಿಟ್ಟು ನೀವು ಡಿ ಸಿ ಸಾಹೇಬ್ರೆ ನೀವು ಯಾರು ಏನು ಮಾಡಬೇಕಂತಂದ್ರೆ ನಮ್ಮ ಗುಡಿಯಲ್ಲಿ ಇರುವಂತಹ ಪ್ರತಿಯೊಂದು ಹಣವನ್ನು ನಮ್ಮ ಗುಡಿಗೆ ನೀವು ಏನು ಮಾಡಬೇಕು ಅಲ್ಲಿ ಖರ್ಚು ಮಾಡ್ರಿ ಮತ್ತು ಅಲ್ಲಿರುವಂತಹ ಈ ಒಂದು ಆದೇಶಗಳನ್ನು ಪಾಲನೆ ಮಾಡಿ ಅಲ್ಲೆಲ್ಲ ರೀತಿಯ ಒಳ್ಳೆಯ ಕ್ರಮಗಳನ್ನು ಕೈಗೊಳ್ಬೇಕಂತ ಕೇಳ್ಕೊಳ್ಕತ್ತೀವಿ